ನಮ್ಮದು revar ಗಾಡಿ ಇದು RC card ಪೋಸ್ಟಲ್ಲಿ ಕಳ್ಸೋರೆ. ನೋಡಿ, ಈ ಥರ ಬರ್ತದೆ ಇವಾಗ ಪೋಸ್ಟಲ್ಲಿ. ಒಳಗಡೆ ಯಾವ ಥರ ಇದೆ ಅಂತ ತೆಗೆದು ನೋಡೋಣ. ಇಲ್ಲಿವರೆಗೂ ತೆಗ್ದಿರ್ಲಿಲ್ಲ, ಹಂಗೆ ಎತ್ತಿಟ್ಟಿದ್ದೆ. ಸೊ ಇವಾಗೆಲ್ಲ RC card ಕೊಡೋದಿಲ್ಲ ಕೈಗೆ, ಅಲ್ಲೇ ಶೋರೂಮಲ್ಲಿ ಕೊಡೋದಿಲ್ಲ. ಪೋಸ್ಟಲ್ಲಿ ಅವ್ರ ಅಡ್ರೆಸ್ ಏನಿದೆ ಅಡ್ರೆಸ್ಗೆ ಕಳಿಸ್ತಾರೆ ಮನೆಗೆ. ಒಂದು ಲೆಟ್ರ್ ಕೊಟ್ಟಿದ್ದಾರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಬೆಂಗಳೂರು ಸೌತ್ RTOದಿಂದ. ಲೆಟರು ಮತ್ತು RC card ಒಳಗಡೆ ಇದೆ. ಮಾಮೂಲಿ PVC card ಹೆಂಗಿದೆ ಅದೇ ಥರನೇ ಬರುತ್ತೆ EV ಗಾಡಿಗಳಿಗೂ ಕೂಡ. ಎಲ್ಲ ಕರೆಕ್ಟಾಗಿದೆ. ಅಂದರೆ ಇದರಲ್ಲಿ ಸೇಮ್ ಡಿಫ್ರೆನ್ಸ್ ಏನಿಲ್ಲ, ಪೆಟ್ರೋಲ್ ಗಾಡಿಗೂ ಈ ಥರ EV ಗಾಡಿಗಳಿಗೂ ಸೇಮ್ ಸೇಮ್ ಇರುತ್ತೆ, ಏನಂತ ಡಿಫ್ರೆನ್ಸ್ ಏನಿರಲ್ಲ. ನೋಡಿ, ಈ ಥರ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ.